ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ಇದು Engagement ದಿನದ ವಿಡಿಯೋ ಆಗಿರುತ್ತೆ.
ಎಲ್ಲ ಬರ್ಬೇಕು.
ವಿಡಿಯೋನ ಕೊನೆ ತನಕ ಮಿಸ್ ಮಾಡದೆ ನೋಡಿ.
ಚೇಂಜ್ ಬೇಕಾ?
Engagement ಹೇಗಾಯಿತು, ಹಾಗೆ ಊಟ ಹೇಗಿತ್ತು, ಮಧ್ಯಾಹ್ನ ಡ್ಯಾನ್ಸ್ ಎಲ್ಲ ಹೇಗೆ ಮಾಡಿದರು ಅನ್ನೋದು ಈ ವಿಡಿಯೋದಲ್ಲಿರುತ್ತೆ.
ಇಲ್ಲಿ ಮೆಣಸಿನ್ಕಾಯಿ ಬೋಂಡ, ಇದು ಬೀನ್ಸ್ ಪಲ್ಯ, ತಿಳಿಸಾರು, ಕಾಯಿ ಬಾತ್ ಅಂತ ಸ್ಪೆಷಲ್.
ಎಲ್ಲರೂ ವಿಡಿಯೋನ ಕೊನೆ ತನಕ ನೋಡಿ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೋಡಿ ಹೆಂಗಿದೆ ಅಂತ ನೋಡಿ. Engagement ಹುಡುಗಿ ರೆಡಿ ಆಗಿದ್ದಾಳೆ. ಹಾಯ್, ಮೇಕಪ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ರಂಗೋಲಿ ಈ ಥರ ಹಾಕಿದ್ದಾರೆ. ಇಲ್ಲೆಲ್ಲ ಹಿಂಗೆ ಚೇರ್ ಇಟ್ಟಿದ್ದಾರೆ, ನಾಯಿ ಎಲ್ಲ ಓಡಾಡುತ್ತಾ, ಹಾಗಾಗಿ ಇದು ಮಾಡಿಬಿಟ್ರೆ ಅಂತ ಹೇಳಿ. ನಾನಿನ್ನೂ ರೆಡಿ ಆಗಲಿಲ್ಲ, ಜಸ್ಟ್ ಸ್ನಾನ ಮಾಡಿಕೊಂಡು ಬಂದಿದ್ದೀನಿ, ರೆಡಿ ಆಗಬೇಕು. ಸುವರ್ಣ ಮೇಘನೆಲ್ಲ ರೆಡಿ ಆಗಿದ್ದಾರೆ, ತೋರಿಸ್ತೀನಿ ಬನ್ನಿ ಹೇಗೆ ಆಗಿದೆ ಅಂತೇಳಿ. ಆಮೇಲೆ ಡೆಕೋರೇಷನ್ ಕಂಪ್ಲೀಟ್ ಮಾಡಿದ್ದಾರೆ, ತೋರಿಸ್ತೀನಿ ಹೆಂಗೆ ಕಾಣಿಸ್ತಿದ್ದಾರೆ ಅಂತ. ಈ ಕಡೆ ಬಂದರೆ ನೋಡಿ ಹೆಂಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ ಇಬ್ರು. ಎಲ್ಲ ಇದು ಹೇರ್ ಸ್ಟೈಲು, ಆಮೇಲೆ ಮೇಕಪ್ಪು ಎಲ್ಲ ಕೌಸ್ತುಭ, ಸಂಜು ಇಬ್ಬರೇ ಹೆಸರು ಹೇಳಬೇಕು. ತಮ್ಮನ ಮಕ್ಕಳು, ಸುವರ್ಣಂದ ಅಕ್ಕನ ಮಗಳು.
ದೊಡ್ಡಮ್ಮನ ಮಗಳು ಒಬ್ರು
ನೋಡಿ ನಮ್ಮ ಮದುವೆ ಹುಡುಗಿ ಹೆಂಗೆ ಕಾಣಿಸ್ತಾಳೆ, Engagement girl ಸಖತ್ತಾಗಿ ಕಾಣಿಸುತ್ತೆ. ಬ್ಲೌಸ್ ನೋಡಿ ಹೆಂಗೆ ಕಾಣಿಸುತ್ತೆ.
ಇದು ಶಿಲ್ಪ ಆಂಟಿನೇ ಮಾಡಿರೋ ಬ್ಲೌಸ್.
ಹಾಂ ಹಾಂ, ಮಾಡಿರೋ ಬ್ಲೌಸ್ ನಾನು ನೆಟ್ಟಿದ್ದೆ, ಬ್ಲೌಸ್ ಆಗಿದೆ.
ಹೊಲ್ದಿರೋದು, ಮಾಡಿರೋದಲ್ಲ. ಬಂದಿದೆ ಬ್ಲೌಸ್.
ನೋಡಿ ಅಮ್ಮ ಮಗಳು ಹೆಂಗೆ ಕಾಣಿಸ್ತಾರೆ ಅಂತ ಕಮೆಂಟ್ ಮಾಡಿ. ಆಮೇಲೆ ಹೇಳ್ತೀನಿ. ಮೇಘನ ಹೇರ್ ಸ್ಟೈಲ್ ನೋಡಿ ಈ ಥರ ಇದೆ. ಬ್ಯಾಕ್ ನೆಕ್ ನೋಡಿ ಡಿಸೈನ್ ಈ ಥರ ಕೊಟ್ಟಿರೋದು. ಇದು ಎಂಥ ಡಿಸೈನ್ ಇದು?
Kolam design, kolam design.
ಕೋಲಮ್ಮು. Normal ಆಗಿ ಹೇಳ್ಬೇಕಂದ್ರೆ ರಂಗೋಲಿ ಡಿಸೈನ್ ಆಯಿತಾ, ಅಡ್ಜಸ್ಟ್ ಮಾಡ್ಕೊಂಬಿಡಿ. ಆಮೇಲೆ ಸುವರ್ಣಂದ ಹೇರ್ ಸ್ಟೈಲ್ ನೋಡಿ ಈ ಥರ ಇದೆ, ಚೆನ್ನಾಗಿ ಕಾಣಿಸ್ತಿದೆ ಹೇರ್ ಸ್ಟೈಲು.
ಯಾರಂಗ್ ಯಾಕೋ ಮಾರಿ ನಗು ಬರ್ತಿದೆ ಶಿಲ್ಪ ಇವತ್ತು.
ಈ ಮಕ್ಕಳು ನೋಡಿ ಹಿಂಗೆ ನಗ್ತಿದ್ದಾರೆ ಇಬ್ರು. ಮೇಲ್ಗಡೆಯಿಂದ ನೋಡಿ ಫ್ರೆಂಡ್ಸ್, ಇಬ್ಬನಿ ಬೀಳ್ತಾ ಇದೆ. ಶಾಮಿ ಅನ್ನೋದ್ ಮೇಲಿಂದ ಇಬ್ಬನಿ ಬೀಳ್ತಾ ಇದೆ. ಫೋಟೋಗ್ರಾಫರ್ ಬರ್ತಿದ್ದಾರೆ, ಫುಲ್ ಸೆಟ್ ಜೊತೆಗೆ ಬರ್ತಿದ್ದಾರೆ ಫೋಟೋಗ್ರಾಫರ್. ಫೋಟೋಗ್ರಾಫರ್ನೇ ಫೋಟೋ ತೆಗಿಯೋದು ಹೆಂಗೆ
ಬನ್ನಿ.
ನೋಡಿ ಫ್ರೆಂಡ್ಸ್. ಇಲ್ಲಿ ಈ ಥರ ಚೆಂಡು ಹೂವಿಂದ ಡೆಕೋರೇಷನ್ ಮಾಡ್ತಿದ್ದಾರೆ. ಈ ಕಡೆ ಯಾರು ಏನೇನು ಮಾಡ್ತಿದ್ದಾರೆ ಅಂತ ನೋಡ್ಕೊ ಬರೋಣ. ಇಲ್ಲಿ ಪಾರಾಯಣ ಸ್ಟಾರ್ಟ್ ಆಗಿದೆ ಇವಾಗ. ಹಾ, ಭಟ್ರು ಪಾರಾಯಣ ಓದ್ತಾ ಇದ್ದಾರೆ.
ಓಂ
ಹಾ, ನೀವೇ ಸುವರ್ಣ ಹಿಂಗೆಲ್ಲ ಓಡಾಡ್ತಿದ್ದಾರೆ. ನಾವು ಸುಮ್ಮನೆ ಏನಿಲ್ಲ, ಮೊಬೈಲ್ ಹಿಡ್ಕೊಂಡ್ರೆ ಓಡಾಡೋದು. ಬನ್ನಿ ಇವಾಗ ಒಳಗೆ ಹೋಗೋಣ. ಏನ್ ಮಾಡ್ತಿದ್ದಾರೆ ಈ ಕಡೆ? ಅಡುಗೆ ಮನೆಯಲ್ಲಿ ಟೀ ಕಾಫಿ ಮಾಡ್ತಿದ್ದಾರೆ, ತೋರಿಸ್ತೀನಿ.
ನಾವು ಮೂರು ಜನ ನಿಂತ್ಕೊತೀವಿ, ಒಂದು ಫೋಟೋ.
ಹಾ, ಫೋಟೋ ಹೊಡಿಬೇಕಾ? ನೋಡಿ, ಇವ್ರು ಮೂರು ಜನ ಅಡುಗೆಯವರು. ಹಾ, ಗೊತ್ತಾಗ್ಬೇಕಲ್ಲ ಅಡುಗೆ ಮಾಡ್ತಿದ್ದೀರಿ ಅಂತ ಹೇಳಿ. ಹಾ, ಸಕ್ಕರೆ ಹಾಕ್ತಿರ್ಬೇಕು, ಅಡುಗೆ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ಬೇಕಲ್ಲ. ಏ ನೋಡಿ, ನಾ ಬಂದ ತಕ್ಷಣ ಕ್ಯಾಮ್ರಾ ತಗೊಂಡು ಒಳಗೆ ಹೋಗಿ ಅಂತಿದ್ದಾರೆ. ಇಲ್ಲಿ ಏನೇನು ರೆಡಿ ಆಗಿದೆ ಅಂತ ಸುಮ್ಮನೆ ಒಂದ್ ರೌಂಡ್ ನೋಡ್ಬಿಡೋಣ. ಇದು ಕಾಯಿ ರಸಕ್ಕೆ ಅಲ್ವಾ?
ನೋಡಿ ಹೆಂಗೆ
ಹೆಂಗೆ ನಾವು
ಅಡಿಗೆ ಮಾಡಿ ಗೊತ್ತಿದೆ.
ಅಡುಗೆ ಭಟ್ರಕ್ಕಿಂತ ಒಂದ್ ಕೈ ಮೇಲೆ. ಇದು ಕಾಯಿ ರಸಕ್ಕೆ ರೆಡಿ ಮಾಡಿಟ್ಟಿದ್ದಾರೆ. ಆಮೇಲೆ ಈ ಕಡೆ ಇಲ್ಲ, ಇದು ಅನ್ನಕ್ಕೆ ನೀರಾ? ಹಾ, ಬಾತಿಗೆಲ್ಲ ನೀರು ಈ ಕಡೆ ಎಲ್ಲ ರೆಡಿ ಮಾಡ್ಕೊಂತಿದ್ದಾರೆ. ಆಮೇಲೆ ಮೆಣಸಿನ್ಕಾಯಿ ಬೋಂಡಕ್ಕೆ ಮೆಣಸನ್ನ ಕಟ್ ಮಾಡ್ತಿದ್ದಾರೆ. ಈ ಕಡೆ ಎಲ್ಲ ಬಾತಿಗೆಲ್ಲ ಇದ್ ಮಾಡ್ಕೊಂತಿದ್ದಾರೆ. ಈರುಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಹೆಚ್ಚಿಟ್ಟಿದ್ದಾರೆ ಇಲ್ಲಿ. ಮಿಕ್ಸಿ ಸೌಂಡ್ ಹಂಗ ಕೇಳಿಸ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ ನೋಡಿ ಫ್ರೆಂಡ್ಸ್, ಇದು ಕೇಸರಿ ಬಾತ್ ಮಾಡಿಟ್ಟಿದ್ದಾರೆ. ಇದೇನಿದು ಹಿಂಗಿದೆ ಅಲ್ಲ, ಬಾತೇನೋ ಅನ್ಸುತ್ತೆ. ಆಮೇಲೆ ಇಡ್ಲಿ ನೋಡಿ, ಇವತ್ತು ಬೆಳಗ್ಗೆ ತಿಂಡಿಗೆ ಇಡ್ಲಿ. ಈ ತರ ಕವರ್ ಹಾಕಿಟ್ಬಿಟ್ರೆ ಪಾತ್ರೆ ತೊಳೆಯೋದು ಸ್ವಲ್ಪ ಕಷ್ಟ ಆಗಲ್ಲ ಅಂತನಾ, ತೆಗಿಯೋಕೆ ಈಸಿ ಆಗುತ್ತೆ. ಎಲ್ಲ ಆ ಕಡೆ ತಗೊಂಡು ಹೋಗಿ ಇಟ್ಟಿದ್ದಾರೆ, ನೋಡೋಣ ಬನ್ನಿ ತಿಂಡಿಗೆ. ನೋಡಿ ಫ್ರೆಂಡ್ಸ್, ಮಾರ್ನಿಂಗ್ ಟಿಫಿನಿಗೆ ಕೇಸರಿ ಬಾತು, ಇಡ್ಲಿ, ಚಟ್ನಿ, ಆಮೇಲೆ ಇದು ಸಾಂಬಾರು, ಗೊಜ್ಜು ಅವಲಕ್ಕಿ, ಮೊಸರು, ಆಮೇಲೆ ಇದು ಇಡ್ಲಿ ಇದೆ. ಈ ಕಡೆ ಬಂದರೆ ಎಲ್ಲ ಪಾಪ ಕ್ಲೀನ್ ಮಾಡ್ತಿದ್ದಾರೆ. ನೈಟು ದೋಸೆ ಕ್ಯಾಂಪಲ್ಲಿ ಇರ್ತಲ್ಲ, ಹಾಗಾಗಿ ಅಲ್ಲೆಲ್ಲ ಬಿದ್ದಿರತ್ತೆ, ಕ್ಲೀನ್ ಮಾಡ್ತಾ ಇದ್ದಾರೆ ಎಲ್ಲ. ಹಿಂಗೆ ಬಗ್ಗೆ ಎಲ್ಲ ನೋಡ್ತಿದ್ದಾರೆ.
ತಿಂಡಿ ಸ್ಟಾರ್ಟ್ ಮಾಡ್ಬೋದಲ್ವಾ?
ರೆಡಿ ಇಟ್ಟಿದ್ದಾರೆ, ರೆಡಿ ಮಾಡಿ ಇಟ್ಟಿದ್ದಾರೆ.
ತಿಂಡಿ ತಿನ್ನೋರು ಹೋಗಿ.
ತಿಂಡಿ ತಿನ್ಕೊಬಿಡಮ್ಮ, ಆಮೇಲೆ ರೆಡಿ ಮಾಡಿ ಕೊಡ್ತೀನಿ ಆಯ್ತಾ? ನೋಡಿ ಸಖತ್ತಾಗಿದೆ ಈಗ ಚೆಂಡು ಹೂ ಹಾಕಿದ ನಂತರ. ನೋಡಿ ಎಲ್ಲ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ. ಇಸುದಕ್ಕ ಅರ್ಧಂಬರ್ಧ ರೆಡಿ ಆಗಿದ್ದಾರೆ, ಪೂರ್ತಿ ರೆಡಿ ಆದ್ಮೇಲೆ ತೋರಿಸ್ತೀನಿ ಆಯ್ತಾ? ಹಾ, ನಿಮ್ದು ಮೊನ್ನೆ
ಸುವರ್ಣ ಇವರು ಸೋದರ ಮಾವನ ಹೆಂಡತಿ, ಅಮ್ಮನ ತಮ್ಮನ ಹೆಂಡತಿ.
ಇವರಾ? ಹಾಂ ಹಾಂ,
ಇವರು ಅಮೂಲ್ಯ ಅಮ್ಮನ ಫ್ಯಾಮಿಲಿಯವರೇ.
ಫ್ಯಾಮಿಲಿ ಹೆಂಗೆ ಬಂದ್ರು ಈಗ ಅವರು?
ನಮ್ಮನೆಯವರಿಗೆ ಇವ್ರ ಅಮ್ಮ.
ಕಾರಲ್ಲಿ ಬಂದ್ರು. ಇವಾಗೆಲ್ಲ ತಿಂಡಿ ತಿಂತಾ ಇದ್ದಾರೆ. ಬನ್ನಿ ನಾವು ತಿಂಡಿ ತಿನ್ನೋಣ ಈಗ.
ಮಕ್ಕಳಿಬ್ರು ರೆಡಿಯಾಗಿ, ಇವಳು ನನ್ನ ಮಗಳು, ಅಮ್ಮ ಸುವರ್ಣಂದು ತಮ್ಮನ ಮಗಳು. ನೋಡಿ ಇವಾಗ ನಾನು ಹಿಂಗೆ ರೆಡಿ ಆಗಿದ್ದೀನಿ, ಗ್ರೀನ್ ಆಮೇಲೆ ಪಿಂಕ್ ಸ್ಯಾರಿ. ಬನ್ನಿ ತೋರಿಸ್ತೀನಿ ಎಲ್ಲ ಹೆಂಗೆ ರೆಡಿ ಆಗಿದ್ದಾರೆ ಅಂತ ಹೇಳಿ. ನೋಡಿ ಎಲ್ಲ ರೆಡಿ ಆಗಿ ನಿಂತಿದ್ದಾರೆ, ಕಲರ್ ಕಲರ್ ಕಾಣಿಸ್ತಿದ್ದಾರೆ. ಈ ಕಡೆ ನೋಡಿ, ಹಾಯ್, ಚೆನ್ನಾಗಿ ಕಾಣಿಸ್ತಿದ್ದೀರಾ ಎಲ್ಲ. ಹಾ ಇಲ್ಲಪ್ಪ, ನೆಟ್ವರ್ಕ್ ಪ್ರಾಬ್ಲಮ್, ನೆಟ್ವರ್ಕ್ ಇರಲ್ಲ. ಹಾಯ್. ಇಲ್ಲಿ ನೋಡಿ ಈ ತರ ಹಾರ, ಆಮೇಲೆ ಇದು ನೋಡಿ ಇದು ರಿಂಗ್ ಇಡಕ್ಕಂತ ಈ ತರ. ಆಮೇಲೆ ಇಲ್ಲಿ ಎಲೆ ಅಡಿಕೆ, ಡ್ರೈ ಫ್ರೂಟ್ಸು, ಫ್ಲವರ್ಸು, ಹಣ್ಣು ಎಲ್ಲ ರೆಡಿ ಮಾಡ್ತಿದ್ದಾರೆ. ಸುಧಕ್ಕ ರೆಡಿ ಮಾಡ್ತಿರೋದು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಎಲ್ಲ ರೆಡಿ ಆದ್ಮೇಲೆ ಹೆಂಗಸ್ರು ನೋಡೋಕೆ ಚೆನ್ನಾಗಲ್ವಾ? ನನ್ನ ಸಾರಿ ಹಿಂಗಿದೆ, ಈ ತರ ರೆಡಿ ಆಗಿದ್ದೀನಿ. ಬ್ಯಾಕ್ ನೆಕ್ ಹಿಂಗಿದೆ, ಹೆಂಗ್ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಇಷ್ಟು ಸಿಂಪಲ್ ಆಗಿ ರೆಡಿ ಆಗಿರೋದು ನಾನು. ಚೆನ್ನಾಗಿ ಕಾಣಿಸ್ತಿದ್ಯಾ ನೋಡು. ಯೆಲ್ಲೋ ಮತ್ತೆ ರೆಡ್, ಸಾರಿ ಯೆಲ್ಲೋ ಮತ್ತೆ ಬ್ಲ್ಯಾಕ್ ಕಾಂಬಿನೇಷನ್ ಅಲ್ಲಿ ನೋಡಿ. ಜ್ಯುವೆಲರಿ ನೋಡಿ, ಅದಕ್ಕೆ ಹೆಂಗ್ ಮ್ಯಾಚಿಂಗ್ ಚೆನ್ನಾಗಿದೆ, ಚಂದ ಕಾಣಿಸ್ತಿದ್ದಾಳು. ಎಲ್ಲರೂ ಇವಾಗ ರೆಡಿಯಾಗಿ ಫೋಟೋ ತೆಗೆಸ್ಕೊಂತಿದ್ದಾರೆ. ಚೆನ್ನಾಗಿ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ. ಕೌಸ್ತುಭ, ಸೌರಭ, ಆಮೇಲೆ ಇವ್ರು ಬೀಗ್ರಲ್ಲ
ಅಲ್ಲ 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 ಅಲ್ಲ, ನೀವು
ಅಲ್ಲ, ಬೀಗ್ರನ್ ಬಿಟ್ಟು ಬೇರೆ ತೆಗಿಬೇಕಲ್ವ ನಾನು.
ತೆಗೀರಿ ತೆಗೀರಿ,
ರಾಜಣ್ಣ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ನಿಂತಿದಾರಲ್ಲ.
ಬಿಸಿಲು ಕಣ್ಣಿಗೆ ಹೊಡಿತಿದೆ ಅಂತಾನೆ.
ಎಲ್ರು ಬರ್ತಾ ಇದಾರೆ ನೋಡಿ ಇವ್ರು.
ಬಂದ್ರು ಇವ್ರಲ್ಲ,
ಶಿಲ್ಪ ಬಂದ್ರು, ಶಿಲ್ಪ ಅದೇ ಇವ್ರು ಬೀಗ್ರಲ್ಲ ಅಂತ ನಾನು ಹಿಡ್ಕೊಂಡು
ಹೇಳಿ ಬೀಗ್ರು ಅಂತ. ಅದು ರಾಜಮನೆ ಕಡೆಯವರಂತೆ, ಮರಡಿ ಕಡೆ.
ಮರಡಿ ಕಡೆಯವರು ಇವರೆಲ್ಲ, ರಾಜಣ್ಣನ ಕುಟುಂಬದವರು ಇವರೆಲ್ಲ, ಫ್ಯಾಮಿಲಿ.
ಹಾ, ದೊಡ್ಡಪ್ಪನ ಮಗ, ಚಿಕ್ಕಪ್ಪನ ಮಗ, ಮಾವ, ಡಾಕ್ಟ್ರು, ನನ್ನ ಹತ್ರ ಫ್ರೆಂಡು, ರಿಲೇಷನ್ನು ಎಲ್ಲ.
ಹಾ
ಬನ್ನಿ ಬನ್ನಿ. ಅತ್ತಿಗೆ ಅಂದ್ರು ಇವಳ ಮನೆಗೊಂದು
ಎಂತ ಜ್ಯೂಸ್ ಇದು ಇವತ್ತು? ಪುದೀನ ಜ್ಯೂಸ್ ಮಾಡಿದಾರೆ ನೋಡಿ. ಕಲರು ಗ್ರೀನ್ ಗ್ರೀನ್ ಆಗಿದೆ ಪುದೀನ. ಎಲ್ಲ ಜ್ಯೂಸ್ ಕುಡಿತಿದ್ದಾರೆ ಇವಾಗ. ನಾನು ಜ್ಯೂಸ್ ಕುಡಿಲಿಲ್ಲ, ನೋಡೋಣ ಹೆಂಗಿದೆ ಅಂತ ಟೇಸ್ಟ್ ಮಾಡ್ತೀನಿ, ಆಮೇಲೆ ಹೇಳ್ತೀನಿ. ಇವಾಗಷ್ಟೇ ಶಾರದಮ್ಮ, ಯಶೋದಕ್ಕ ಎಲ್ಲ ಬಂದಿದ್ದಾರೆ.
ಕಾರಲ್ಲಿ ಬಂದ್ರಾ? ಶಾರದಮ್ಮ ನಿಮ್ ಜೊತೆ ಬಂದ್ರೇನು? ಒಟ್ಟಿಗೆ ಬಂದ್ರಾ?
ಹೊಸನಗರದಿಂದ ಬಂದಿದ್ದು.
ಹಾ, ಇವರು
ಇವರು ಅಲ್ಲಿ ಸುವರ್ಣದ ಮನೆ ಪಕ್ಕದ ಮನೆಯಲ್ಲೇ ಇದ್ದರು.
ಓ ಅಲ್ಲೇ ಅಲ್ಲಿ ಇವರು ಅವ್ರ ತೋಟ ಇದೆಯಲ್ಲ ಅವರಲ್ಲ, ನೋಡಿದೀನಿ ಒಂದ್ಸಲ. ಅಲ್ಲ, ಯಶೋದಕ್ಕ ಬಂದಿದ್ದೆ, ಆನ್ ಮಾಡಿದ್ದೆ ನಾನು. ಇಷ್ಟೋ ತನಕ ಆನ್ ಮಾಡಿರ್ಲಿಲ್ಲ. ಯಶೋದಕ್ಕನ್ ತೋರ್ಸ್ಬೇಕಂತಾನೆ. ಮೈಸೂರು ಸಿಲ್ಕ್ ಉಟ್ಟು ಬಂದಿದ್ದಾರೆ, ತೋರ್ಸ್ಬೇಕಲ್ಲ. ಇವಾಗ ನೋಡ್ಬೋದು ಹುಡುಗ ಬರ್ತಿದ್ದಾನೆ, ಇವಾಗ ಮದುಮಗ ಬರ್ತಿದ್ದಾರೆ.
ಭಾವ ಪಂಚೆ ಬಿಡುವಟ್ಟಿಲ್ಲ.
ಇವ್ರೇ ಮದ್ವೆ. ತಡಿಯ ತಡಿಯ, ನಿಧಾನ ನಿಧಾನ ಹೋಗ್ಬೇಕು. ಹಾ, ಚೆನ್ನಾಗಿರೋ ಹುಡುಗಿ. ಹಾಯ್, ಫೋಟೋಗ್ರಾಫರ್ ಇಲ್ಲ, ನಾವೇ ಎಲ್ಲ ಸ್ಟೇಜಿಗೆ ರೆಡಿ ಮಾಡ್ಕೊಂಡು ತಗೊಂಡು ಹೋಗ್ತಿದ್ದಾರೆ. ಥಿಂಗ್ಸು. ಇಲ್ಲಿ ಪದ್ಮಕ್ಕ ಬಂದಿದ್ದಾರೆ. ಹಾ ಪದ್ಮಕ್ಕ, ಹಾ ಮತ್ತೆ ನಗರದವರೆಲ್ಲ ಈಗ ಬಂದಿದ್ದಾರೆ. ಸುಮಿತ್ರಾ ಆಂಟಿ, ಮಂಜುಳಾ ಅವರು, ಹಾ ಆಂಟಿ ಎಲ್ರು ಬಂದಿದ್ದಾರೆ. ಈಗ ಯಾರು ಗಣೇಶಣ್ಣ ಬಂದಿದ್ರಾ? ಎಲ್ಲಿ ನೀವು ಇಲ್ಲಿ ಬಸ್ಸಿಗೆ ಬಂದ್ರಾ? ನಗರದಿಂದ? ಹಾ ಬರ್ತಿದ್ದೀರಪ್ಪ. ನಾವೇನ್ ಅನ್ಕೊಂಡ್ರಿ, ಹಿಂಗ್ ಹಂಗ್ ನೋಡ್ರಿ ಹಿಂಗ್ ಬರ್ತಿರ್ತೀರಾ? ಸ್ಟೇಜ್ ಹತ್ರ ಹೋಗೋಣ ಸ್ವಲ್ಪ. ಸೀರೆ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಇವಾಗ ನಿಶ್ಚಿತಾರ್ಥಕ್ಕೆ. ಹಾಗೆ ಜನ ಕೂಡ ನೋಡಿ ಇಷ್ಟೆಲ್ಲ ಇದ್ದಾರೆ. ಜಹಾಂಗೀರ್ ಹಿಟ್ಟು, ಇದು ಜಹಾಂಗೀರ್ ಹಿಟ್ಟೆ ಅಲ್ವಾ? ಇದ್ರದ್ದೇ ಹಿಟ್ಟು ಈ ತರ ರುಬ್ತಾ ಇದ್ದಾರೆ. ನೆಕ್ಸ್ಟು ನೋಡಿ ಇಲ್ಲಿ ಹಿಂಗೆ ಬಟ್ಟೆಲ್ಲ ಹಾಕಿ ಬಿಡೋದು. ಸ್ವಲ್ಪ ಜಿಲೇಬಿ. ಇಲ್ಲಿ ಮೆಣಸಿನ್ಕಾಯಿ ಬೋಂಡ, ಇದು ಬೀನ್ಸ್ ಪಲ್ಯ, ತಿಳಿಸಾರು ಮಾಡಿದ್ದಾರೆ.
ಅದು ಎಣ್ಗಾಯಿ, ಬದನೆಕಾಯಿ ಎಣ್ಗಾಯಿ.
ಎಣ್ಗಾಯಿ ಒಂಚೂರು ತೋರಿಸಿ. ಎಣ್ಗಾಯಿ, ಎಣ್ಗಾಯಿ, ಆಮೇಲೆ
ಇದು ಕಾಯಿ ರಸ,
ಕಾಯಿ ರಸ. ಈ ಕಡೆ ಪೈನಾಪಲ್ ಕಾಯಿ ರಸ,
ಪೈನಾಪಲ್ ಕಾಯಿ ರಸ, ಇದು ಪಾಯಸ,
ಪಾಯಸ, ಸಬ್ ಎಂತ ಸೀಮೆ ಅಕ್ಕಿ ಪಾಯಸನಾ, ಫ್ರೂಟ್ ಸಲಾಡ್.
ಇದು ರಸಾಯನ.
ಎಣ್ಗಾಯಿಗೇನು? ಹೌದು, ಹಾ ನೀವು ಪಕ್ಕ ಎಣ್ಗಾಯಿ ರೊಟ್ಟಿ ಎಲ್ಲಿ ಮಾಡ್ತಿದ್ದಾರೆ? ಎಣ್ಗಾಯಿ ತೋರಿಸಿದ್ನಲ್ಲ, ಅದಕ್ಕೆ ಅಕ್ಕಿ ರೊಟ್ಟಿ ಓಪನ್ ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಹೆಂಗೆ ಎಷ್ಟಿದೆ ಅಂತ ಹೇಳಿ. ಚೆನ್ನಾಗಿದೆಯಲ್ಲ ಇದು ಅಕ್ಕಿ ರೊಟ್ಟಿ, ಬಿಸಿ ಬಿಸಿ ಇದ್ದಂಗಿದೆ.
ಬಿಸಿ ಬಿಸಿನೇ ಇದೆ.
ಹೌದಲ್ಲ ಅದು. ಹಾ, ಮತ್ತೆ ಸರಿ ತಕ ಬರ್ಲಿಲ್ವಾ? ಅಯ್ಯೋ ಹಂಗೇನಿಲ್ಲ. ನಿನ್ನೆ ಯಾಕೆ ಬರ್ಲಿಲ್ಲ ಸಂಜೆ ಅವರು? ಸರಿ ತಕ್ಕ ಬರ್ತೀನಿ ಅಂದಿದ್ರು. ಚಿತ್ರಾನ್ನ ಚಿತ್ರಾನ್ನ ಚಿತ್ರಾನ್ನ. ಓ, ಇದು ಇಡೀ ಬಿಡಿ ಬೆಂಡೆಕಾಯಿ ಕಾಣಿಸ್ತಾ ಇದೆ.
ಅದು ಎಣ್ಣೆ ಬೆಂಡೆಕಾಯಿ ಕರ್ದ
ಹಂಗೆ ಇದು ನೋಡಿ ಬೆಂಡೆ ಬಾತ ಪಲ್ಲವ ಎಂತ ಇದು ಬೆಂಡೆಕಾಯಿ ಬಾತ್ ಅಂತ ಸ್ಪೆಷಲ್ ನೋಡಿ.
ಬೆಂಡೆಕಾಯಿ
ರೈಸು, ಆಮೇಲೆ ಇದು ಬೇಬಿ ಕಾರ್ನ್ ಸ್ಪೆಷಲ್, ಇಷ್ಟೆಲ್ಲ ಇದೆ. ಇದು
ಇದು ಇದು ಸುವರ್ಣಗಡ್ಡೆ ಚಾಪ್ಸು,
ಸುವರ್ಣಗಡ್ಡೆ ಚಾಪ್ಸ್, ಕೋಸಂಬರಿ. ಅಡುಗೆದೆಲ್ಲ ನೋಡಿಕೊಂಡು ಇವಾಗ ಒಳಗಡೆ ಹೋಗೋಣ. ಅಲ್ಲಿ ಮುಂದ್ಗಡೆ Engagement ನಡೀತು, ನೋಡ್ಕೊ ಬರೋಣ ಬನ್ನಿ.
ಬಿಸಿನಾ
ಅಡುಗೆದು ಹಾಯ್. ಬನ್ನಿ, ಎಲ್ಲ ಇಲ್ಲಿ ನಗರದವರೆಲ್ಲ ಇದ್ದಾರೆ, ನೋಡ್ಕೊ ಬರೋಣ. ಹಾಯ್ ಶುಭಕ್ಕ, ಈಗ ಬಂದಿದ್ದಾ? ಹೌದು, ನಗರದವ್ರನ್ನ ತೋರ್ಸಕ್ಕಂತಾನೆ ಬಂದಿದ್ದೀನಿ ಅಲ್ಲಿಂದ. ನಾನು ಫುಲ್ ಬ್ಯುಸಿ ನಗರದವ್ರನ್ನ. ಇಲ್ಲ, ಅಲ್ಲಿ ಅಡುಗೆದ್ದು ನೋಡಕ್ ಹೋಗಿದ್ದೆ, ನಗರದವರೆಲ್ಲ ಬಂದಿದ್ದಾರೆ. ಚಂದ್ರಮೌಳಿ ಅನಸಿಗೆ ಅಲ್ಲಿ ಕಂಡ್ರ ಸರಿತಕ್ಕ ಇಲ್ಲಿ ಅಂದೆ. ಚೆನ್ನಾಗಿ. ನಿನ್ನೆ ಯಾಕೆ ಬರ್ಲಿಲ್ಲ? ಬರ್ತಾರೆ ಅಂತ ಚೆನ್ನಾಗಿತ್ತು ಕೇಳಿ, ಗೇಮ್ಸ್ ಎಲ್ಲ ಚೆನ್ನಾಗಿತ್ತು. ಹಾ, ಹೇಳಿದ್ರು ಅವರು. ಬಂದ್ರೆ ಹಾ, ಆಫೀಸಿಗೆ 3 ದಿನ ಆಯ್ತು ರಜೆ ಹಾಕಿ. ಅದನ್ನ ನೆನ್ಸಿದ್ರೆ ಮತ್ತೆ ಟೆನ್ಷನ್ ಆಗತ್ತೆ ಈಗ. ಬೇಡ. ಮತ್ತೆ ನಾವ್ ಹೆಂಗೆ ಇನ್ನು ಎಲ್ಲ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಎಲ್ಲ ಕಡೆನೂ ಜನನೇ ಕಾಣಿಸ್ತಾ ಇದ್ದಾರೆ.
ಕೆಲಸ ಮಾಡಿದೀವಲ್ಲ ಅದನ್ನು.
ಹಾ, ಎಷ್ಟೊತ್ತಿಗೆ ಬಂದ್ರಿ? ಈಗ ಬಂದಿದ್ದಾ? ಸರಿತಕ್ಕ ನೀವೆಲ್ಲ ಒಟ್ಟಿಗೆ ಬಂದಿದ್ದಾ? ವಾಣಿ ಅಕ್ಕ ಹಾಯ್, ವಿಜಯಕ್ಕ, ಚಂದ್ರಕಲಂ ಬರ್ಲಿಲ್ವಾ? ಹೇಗನಾ ನಿಂಗೆ ಹುಡುಕ್ತಿದ್ರಲ್ಲ? ಹಾ, ತಡಿ ತಡಿ, ಇಲ್ಲ ಕೂತ್ಕೋ. ಅಲ್ಲಿ ಇಲ್ಲಿದ್ದಾಳೆ.
ರಿಂಗ್ ಇರೋದು ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟೊತ್ತಿಗೆ ಬಂದಿದ್ದು? ಹೌದಾ? ಯಾರು ಮನೆಯವ್ರು ಬಂದಿದ್ದಾರಾ? ಇವಾಗ ಪತ್ರಿಕೆ ಓದ್ತಾ ಇದಾರಲ್ಲಿ. ಇವತ್ ನಾವು ಕೂರ್ಲಿಲ್ಲ ಅಷ್ಟೇ, ಇಷ್ಟ ದಿನ ನಾವು ಫಸ್ಟೇ ಕೂತ್ ಬಿಡ್ತಿದ್ವಿ. ಫಸ್ಟ್ ಬಂದಿ ನೋಡಿ, ಇಲ್ಲೆಲ್ಲ ಕೂತಿದ್ದಾರೆ ಊಟದ ಸೈಡ್ ಎಲ್ಲ. ಏನ್ ಹೇಳು?
ಪಂಚಕಜ್ಜಾಯ ಪನಿವಾರಕ್ಕೆ ಪಂಚಕಜ್ಜಾಯ.
ಪಂಚಕಜ್ಜಾಯ ಪನಿವಾರಕ್ಕೆ.
ಈ ಕಡೆ ನೋಡಿ ಯಾಕೆ ಒಂದ್ಸಲ.
ಎಲ್ಲ ಬರ್ಬೇಕು.
ಇಲ್ಲಿ ಯಾರತ್ರ ಇಲ್ಲ ಅಲ್ಲ ನಂಗಲ್ಲಿ ಓಡೋ.
ಚೇಂಜ್ ಬೇಕಾ?
ಇಲ್ಲ, ಅಲ್ಲಿ.
ಇವಾಗ ರಿಂಗ್ ಚೇಂಜ್ ಮಾಡ್ತಾ ಸೌಂಡ್ ಕೇಳಿ ಆದ್ರೂ.
ಹಾಕೋದಲ್ಲ.
ಇವಾಗೆಲ್ಲ ಊಟ ಸ್ಟಾರ್ಟ್ ಆಗಿದೆ ನೋಡ್ಬೋದು ಇಲ್ಲಿ.
ಫೋಟೋಗ್ರಾಫರ್ ಯಾವಾಗ?
ಹಾ, ಇವ್ರ ಮನೆನೂ ತೋರ್ಸಿದ್ವಿ, ನೋಡಿದ್ರಾ? ನೋಡಿದಾರೆ ನೋಡಿ. ನಿಮ್ದ ಮನೆ, ಇವ್ರದ್ ಮನೆ ಸಮಗೋಡ. ಹಾ, ನಿಮ್ ಮನೆ ಹೆಂಗ್ ಕಾಣಿಸ್ತಿತ್ತು? ಚೆನ್ನಾಗ್ ಕಾಣಿಸ್ತಿರ? ನೇರ್ಲ ಮನೆ ಬೈಲೆಲ್ಲ ನೋಡಿ. ಊಟಕ್ಕೆ ರಶ್ ಈಗ.
ಎಲ್ಲ ಊಟಕ್ಕೆ ಇದ್ ಮಾಡ್ತಾರೆ. ಬೊಫೆ ಇವಾಗ ಸ್ಟಾರ್ಟ್ ಮಾಡ್ತಾರೆ, ನೋಡ್ಬೋದು. ಕೋಸಂಬರಿ ಇದೆ, ಆಮೇಲೆ ಪಲ್ಯ, ಆಮೇಲೆ ರೊಟ್ಟಿ, ಎಣ್ಗಾಯಿ, ಜಾಂಗೀರು.
ಇದು ಇದು ಅಲ್ಲಿ ಬೇಡ.
ಇದು ಇದೇನಿದು? ಏನೋ ಸ್ವೀಟು.
ಡ್ರೈ ಫ್ರೂಟ್ ಸಲಾಡ್ ಅಲ್ಲ, ಡ್ರೈ ಫ್ರೂಟ್ ಸ್ವೀಟ್.
ಬೆಂಡೆ ಪಲಾವ್ ಅಂತ ಇರ್ಬೋದು ಅದೇ.
ಬೆಂಡೆ ಬಿರಿಯಾನಿ.
ಬೆಂಡೆ ಬಿರಿಯಾನಿ, ಆಮೇಲೆ ರಾಯ್ತ, Fruit salad.
ರಾಯ್ತ. Fruit salad.
ಈ ಕಡೆ ಎಲ್ಲ ಅನ್ನ, ಸಾಂಬಾರು, ಮೊಸರು ಎಲ್ಲ ಇದೆ ಈ ಕಡೆ. ಹಾ. ಎಲ್ಲ ಆಯ್ತಾ ಊಟ? ಅಂದರೆ ಬೊಫೆನೂ ಕೊಟ್ಟಿದ್ದಾರಲ್ಲ, ಹಂಗಾಗಿ ಇಲ್ಲೆಲ್ಲ ಊಟ ಮಾಡ್ತಾ ಇದ್ದಾರೆ. ಅಲ್ಲಿ ಆ ಕಡೆನೂ ಇದೆ, ಅಲ್ಲೆಲ್ಲ ಇನ್ನೊಂದು ಕೌಂಟ್ರ್ ಮಾಡಿದ್ದಾರೆ. ಹಂಗಾಗಿ ಐಸ್ ಕ್ರೀಮ್ ಇದೆ, ಬನ್ನಿ ತೋರಿಸ್ತೀನಿ ಇವಾಗ. ಇಲ್ಲಪ್ಪ, ಮಾಡಬೇಕು. ನಗರದವರು, ಸಿಂಗ್ರಿಕದವರು ಎಲ್ಲ ಸರಿದಕ್ಕ. ನೋಡಿದ್ರ, ನಾವ್ ಹೇಳ್ದಂಗೆ ಈಗ ಐಸ್ ಕ್ರೀಮ್ ಇಡ್ಸಿದೀವಿ. ನಮ್ದೇ ನಮ್ದೇ ಅದು. ಇಲ್ಲಿ ಐಸ್ ಕ್ರೀಮು, ಆಮೇಲೆ ಐಸ್ ಕ್ರೀಮ್ ಇದೆ, ಆಮೇಲೆ ಎಲೆ ಅಡಕೆ.
ಇಲ್ಲ, ಐಸ್ ಕ್ರೀಮ್ ಇಲ್ಲ. ಆರಾಮ್.
ಇವಾಗ ಸೆಕೆಂಡ್ ಪಂಕ್ತಿ ಊಟಕ್ಕೆ ಕೂತಿದ್ದಾರೆ, ತೋರಿಸ್ತೀನಿ ಬನ್ನಿ. ಊಟಕ್ಕೆ ಕೂತವ್ರನ್ನ ತೋರ್ಸಕ್ ಬನ್ನಿ.
ಹಾಗೆ ನೋಡ್ಬೋದು ಇಲ್ಲಿ ಮಧ್ಯಾಹ್ನ ಊಟ ಎಲ್ಲ ಆದ ನಂತರ ಮಕ್ಕಳ ಡ್ಯಾನ್ಸು, ಹಾಗೆ ಒಂದು ಮದುವೆ ಬಗ್ಗೆ ಸ್ವಲ್ಪ ಸ್ಪೀಚು ಎಲ್ಲ ಇತ್ತು ನೋಡಿ, ಅದನ್ನು ಕೂಡ ನೋಡಿ.
ಆ ಕಡೆಯಲ್ಲಿ ವಧು ಇರ್ತಾಳೆ, ಈ ಕಡೆಯಲ್ಲಿ ವರ ಇರ್ತಾನೆ. ಹಿಂದೆ ನೋಡ್ಲಿಕ್ಕೆ ಸಂದರ್ಭ ಇರಲಿಲ್ಲ, ನೋಡ್ಲಿಕ್ಕೆ ಸಾಧ್ಯತೆ ಇರಲಿಲ್ಲ. ಆದ್ರೆ ಇವತ್ತು ನೋಡೋದಿರ್ಲಿ, ಫಸ್ಟು ಚಾಟಿಂಗ್ ಇಂದ ಶುರುವಾಗಿದ್ದು ಡೇಟಿಂಗ್ ವರೆಗೂ ಮುಗಿದೋಗಿರ್ತದೆ. ಆಮೇಲೆ ಮದುವೆಯಾಗಿ.
ಹಾಯುವವರೆಗೂ ಆದರೆ ಎತ್ತರ.
ನಮ್ದು ಇಟ್ಟು ಬಿಡಕ್ಕೆ ಹೇಳು ಕೆಳಗೆ. ರಿಮಿಕ್ಸ್ ಇದೆಯಾ ನಿನ್ನ ಮೊಬೈಲಲ್ಲಿ?
ನಿನ್ ಮೊಬೈಲಲ್ಲೇ ಇದೆ.
ನಿಂತ ಇಲ್ವಾ?
ನನ್ನ ಹತ್ರ ಇದ್ದಿದ್ದು ಏನಾಯ್ತು ನೋಡ್ಬೇಕು. ಸಂಕಲ್ಪ ಫೋನ್ ಕೊಡಿಲ್ಲ ನಿಮಿಷ.
दावत में जैसे वो शाही टुकड़ा, जोड़ा पहन के आई जो बंधन के, वही तो मेरी स्वीट
ಅಬ್ಬು, ನೀ ಚೆನ್ನಾಗಿ ಮಾಡ್ರೆ.
ನಂದು ಇಲ್ಲ ಕಣೆ, ಇಲ್ಲ ಶಿಲ್ಪ, ಇಲ್ಲ, ರಿಮೋಟ್ ಇದಾಗಿದೆ,
हार्ट है। शर्माई सी बगल में जो बैठी है
ಆ, ನಂದು
ಡಿಲೀಟ್ ಆಗಿದೆ.
दुल्हन के, वही तो मेरी स्वीट।
ಇನ್ನೊಂದು ಮೊಬೈಲಲ್ಲಿ ಇತ್ತು.
तूने मारी एंट्री यार दिल में बजी।
ಇಲ್ಲ ಇಲ್ಲ,
ಇಲ್ವಾ?
ಓಪನ್ ಮಾಡ್ಕೊಡಿದಂಚೂರು.
4 5 6 7 ಹಾಕು.
ಇದೆ ಅಲ್ಲ, 6 ನಿಮಿಷ 15 ಸೆಕೆಂಡ್ ಇತ್ತಲ್ಲ,
ಹಾ, ಅದೇ ಅನ್ಸ. ಅದಲ್ಲ, ಇದಲ್ಲ.
16 ನಿಮಿಷ ಇದೆ.
ಅದೇ ಒಂದೊಂದು ಸೆಕೆಂಡ್ ಹೆಚ್ಚು ಕಡಿಮೆ ಆಗತ್ತೆ.
ಹೌದಾ?
ಚಮ್ಮಕ್ ಚೆಲ್ಲ. ಇರ್ಲಿ ಇರ್ಲಿ, ತೊಂದ್ರೆ ಇಲ್ಲ. ಅವನೇ ಹೋಗಿದ್ದ, ಕಳ್ಸಿದ್ದ. ಧನ್ಯನೇ ನೋಡ್ತಿದ್ದಾನೆ. ವಿಡಿಯೋ ಉದ್ದ.
जब से मिला तेरा साया भाया, मुझे हर बार तू भाया लाया, सपने हजार तू लाया ऐसे।
I like your beauty, I like your fashion. तुझ्यावर थांबून माझी नजर. एक नंबर तुझी कंबर, हाय चाल शेकी शेकी, हाय किती सुंदर तुझं डिंपल, जे पाहिजे ते घे.
ಅಷ್ಟೇ.
ಸೌಂಡೇ ಇಲ್ಲ.
ಇರಲಿ.
ರಂಗನ ಯಾರೇ ಕೃಷ್ಣನ, ಯಾರೇ ರಂಗನ ಕರೆಯ ಬಂದವರು, ಯಾರೇ ರಂಗನ.
ಅಂತ ಇವರಿಗೊಂದು ಸನ್ಮಾನ.
ಅದ್ಭುತವಾಗಿ ನೃತ್ಯ ಪ್ರದರ್ಶನ ಮಾಡಿದ್ದ ಕಾರಣದಿಂದ ಇವರಿಗೆ ಸನ್ಮಾನ.
ಅಯ್ಯೋ. ನೋಡಿ ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಮುಗೀತು. ಪಾತ್ರೆ ಯಾವ ಥರ ಇದೆ ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಇದೆ ಪಾತ್ರೆ.
ಸರಿ ಮಾಡಿ ನಿಂತಿದ್ದಾರೆ, ಹಿಂಗೆ ಇರ್ತೀವಿ.
ತಿಂದು ಸರಿ ಮಾಡಿ ನಿಂತಿದ್ದಾರೆ. ನಮ್ಮ ಮಕ್ಕಳದ್ದು ಇದು ನೋಡಿ. ನನ್ ಬೇಡಪ್ಪ.
ಇವರು ಊಟ ಮಾಡ್ಲಿಲ್ಲ ಇವತ್ತು.
ಊಟ ಮಾಡುದು ಸರಿ.
ಇವಾಗ ಊಟ ಮಾಡಿದ್ರು.
ಸರಿ.
ರಾಜಣ್ಣ ಅವತ್ತು ಐಸ್ ಕ್ರೀಮ್ ಯಾವ್ದು ಬೇಕಂತ ಕಪ್ಪು ಸಣ್ಣದಂದ್ರ, ಇಲ್ಲ ಇಲ್ಲ, ನಮ್ ಕಟ್ ಮಾಡೋದೇ ಬೇಕು ಅಂದ್ರು.
ಅದು ನಿಮ್ಗೆ ಸಿಗ್ಲಿಲ್ಲ.
ಆದ್ರೆ ಒಂದ್ ಪೀಸು ತಿಂದಿಲ್ಲ, ಒಂದು ಸ್ಪೂನು ತಿಂದಿಲ್ಲ.
ಅದು ಸಿಗ್ಲ.
ಅಯ್ಯೋ ದೇವ್ರೇ ಅನ್ಕೊಂಡೆ. ನೋಡಿ ಫ್ರೆಂಡ್ಸ್, ಇವಾಗ Engagement ಎಲ್ಲ ಮುಗೀತು. ಎಲ್ಲರೂ ಆಲ್ಮೋಸ್ಟ್ ಮನೆಗೆ ಹೋದ್ರು. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.